ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಶನಿವಾರದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಆಲ್ಮೋಸ್ಟ್ ಒಂದು ಐದು ಗಂಟೆಗೇನೋ ಎದ್ದೆ ನಾನು ಇವತ್ತು, ಸ್ವಲ್ಪ ಬೇಗನೆ ಎದ್ದೆ. ಮನೆ ದೇವ್ರ ಪೂಜೆ ಬೇರೆ ಅಲ್ವಾ ಇವತ್ತು, ಶನಿವಾರ ಆಗಿರೋದ್ರಿಂದ. ಅದು ಬೇರೆ ಶ್ರಾವಣ ಶನಿವಾರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ಬೆಳಿಗ್ಗೆ ಬೇಗನೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಐದು ಗಂಟೆಗೆ ಎದ್ದು ಮೊದಲು ಫ್ರೆಶ್ ಅಪ್ ಆಗಿ ಈಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದೀನಿ ಮನೆ ಎಲ್ಲ. ಎದ್ದಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿದ ನಂತರ ಫಸ್ಟ್ ಕೆಲಸ ಅಂತಂದರೆ ಮನೆ ಕ್ಲೀನ್ ಮಾಡೋದು ಅಂತಲೇ ಹೇಳ್ಬೋದು. ಬೇಗ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಅಲ್ವಾ, ಬೆಳಿಗ್ಗೆ ಮೈಂಡು ಕೂಡ ಚೆನ್ನಾಗಿರುತ್ತೆ. ಮನೆ ಸ್ವಲ್ಪ ಗಲೀಜು ಗಲೀಜಾಗಿದ್ರೆ ನಮ್ಮ ಮೈಂಡು ಕೂಡ ಅಷ್ಟೊಂದು ಇರಲ್ಲ, ಮತ್ತು ಏನು ಕೆಲಸ ಮಾಡೋದು ಕೂಡ ಇಂಟ್ರೆಸ್ಟ್ ಬರಲ್ಲ. ಹಾಗಾಗಿ ಬೆಳಗ್ಗೆ ಎದ್ದು ಆ್ಯಕ್ಟಿವ್ ಆಗಿರ್ತೀವಿ ನಾವು. ಆ್ಯಕ್ಚುಲಿ ಬೆಳಗ್ಗೆ ಎದ್ದಾಗ ಎಲ್ಲ ಕೆಲಸನೂ ಬೇಗನೆ ಆಗ್ಬಿಡುತ್ತೆ. ಬೆಳಗ್ಗೆ ಬೇಗ ಎದ್ದೋದ್ರಿಂದ ಬೇಗನೆ ಕೆಲಸ ಮುಗ್ದೋಗ್ಬಿಡುತ್ತೆ, ಟೈಮೇ ಗೊತ್ತಾಗಲ್ಲ. ನಂಗೆ ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಎಷ್ಟು ಬೇಗ ಕೆಲಸ ಮುಗಿಸಿರ್ತೀನಿ ಅಂತಂದರೆ ಇಷ್ಟು ಟೈಮ್ ಇಷ್ಟು ಬೇಗ ಮಾಡಿಬಿಟ್ನಾ ಅಂತ ನನಗೆ ಅನಿಸುತ್ತೆ. ಅದೇ ಲೇಟಾಗಿದ್ದು ಲೇಟಾಗಿ ಮಾಡ್ತಾ ಇರ್ತೀನಿ, ಅಯ್ಯೋ ಏನಪ್ಪ ಇಷ್ಟು ಅವಾಗಲಿಂದನೂ ನಾನು ಇಷ್ಟೇನೆ ಕೆಲಸ ಮಾಡಿದ್ದು ಅಂತ ಅನಿಸ್ತಾ ಇರುತ್ತೆ ನನಗೆ. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ತುಂಬಾ ಟೈಮ್ ಸೇವ್ ಆಗುತ್ತೆ. ಹಾಗೆ ಎಷ್ಟು ಬೇಗ ಕೆಲಸ ಮಾಡ್ತೀವಿ ಅಂದರೆ ನಮಗೆ ಗೊತ್ತಾಗಲ್ಲ, ಅಷ್ಟು ಬೇಗ ಕೆಲಸ ಮುಗಿಸ್ತೀವಿ. ಹಾಗಾಗಿ ಇವತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಅಟ್ಲೀಸ್ಟ್ ಮಧ್ಯಾಹ್ನವರೆಗೂ ಸಂಜೆವರೆಗೂ ಆದರೂ ಸ್ವಲ್ಪ ಆರಾಮಾಗಿರ್ಬೋದು ಅಲ್ವಾ ಅಂತ ಅಂದ್ಬಿಟ್ಟು ಐದು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಫಸ್ಟು ಕಸ ಎಲ್ಲ ಗುಡಿಸ್ಕೊಂಡು ಈಗ ಮನೆ ಎಲ್ಲ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಮಕ್ಕಳು ಕೂಡ ಮಲ್ಕೊಂಡಿರ್ತಾರೆ, ಕಾಮಾಗಿರುತ್ತೆ ಮನೆ. ನನಗೂ ಕೂಡ ಏನು ಡಿಸ್ಟರ್ಬೆನ್ಸ್ ಇರಲ್ಲ, ಆರಾಮಾಗಿ ನನ್ನ ಪಾಡು ನನ್ನ ಕೆಲಸ ಮಾಡ್ಕೊತಾ ಇರ್ತೀನಿ. ನನಗೇನು ಅನಿಸ್ತಾ ಇರಲ್ಲ, ಸುಮ್ಮನೆ ನನ್ನ ಪಾಡು ನನ್ನ ಕೆಲಸ ಮಾಡ್ಕೊತಾ ಇರ್ತೀನಿ. ಸುಸ್ತು ಅಂತ ಅನ್ನೋದಾಗಿರ್ಬೋದು, ಡಿಸ್ಟರ್ಬು ಏನು ಯೋಚನೆ ಏನು ಇರಲ್ಲ, ಆರಾಮಾಗಿ ಕೆಲಸ ಮಾಡ್ಕೊತೀನಿ. ನನಗೆ ತುಂಬ ಇಷ್ಟ ಈ ಬೆಳಗಿನ ಜಾವ ಕೆಲಸ ಮಾಡೋದು. ಬಟ್ ಸ್ವಲ್ಪ ಎದ್ದೇಳೋದೇ ಕಷ್ಟ ಅಂತಲೇ ಹೇಳ್ಬೋದು. ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಆದರೆ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳ್ಬೋದು, ಆದರೆ ನಿದ್ದೆನೇ ಆಗಿಲ್ಲ ಅಂತಂದರೆ ಬೆಳಗ್ಗೆ ಎದ್ದೇಳೋದು ತುಂಬಾನೇ ಕಷ್ಟ ಆಗುತ್ತೆ. ಇವತ್ತು ಎದ್ದೆ ಎದ್ದೇಳಲೇಬೇಕು ಅಂತ ಅಂದ್ಬಿಟ್ಟು ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದು ಅಷ್ಟೊತ್ತಿಗೆ ಹಸ್ಬೆಂಡು ಕೂಡ ಬೇಗನೆ ಎದ್ದಿದ್ರು. ಅವರು ಫಸ್ಟ್ ಕಾಫಿ ಕೇಳ್ಬಿಡ್ತಾರೆ ಎದ್ದಿದ ತಕ್ಷಣ, ಮತ್ತೆ ಕಾಫಿ ಕುಡಿಯೋದು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಕಾಫಿ ಬಿಡೋದಕ್ಕೆ ಆಗೋದೇ ಇಲ್ವೇನೋ ಮೋಸ್ಟ್ಲಿ. ಕಾಫಿ ಬಿಟ್ಟಂತೂ ಇರಲ್ಲ. ಇಷ್ಟು ದಿನ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿತಾ ಇದ್ರು, ಕಾಫಿ ಎಲ್ಲ ಬಿಟ್ಬಿಟ್ಟು. ಇವಾಗ ಎಲ್ಲ ಸ್ವಲ್ಪ ಸರೋಗಿರೋದಕ್ಕೆ ಇವಾಗ ಆರಾಮಾಗಿದ್ದಾರೆ. ಹಾಗಾಗಿ ಮತ್ತೆ ಕಾಫಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಕಾಫಿ ಕೊಡು, ನನಗೆ ಟೆನ್ಷನ್ಸು, ನನಗೆ ವರ್ಕ್ ಇರುತ್ತೆ, ನಿನ್ ಜ್ಯೂಸ್ಗಳೆಲ್ಲ ಕುಡ್ಕೊಂಡಿರೋಕ್ಕಾಗಲ್ಲ, ಕಾಫಿ ಕೊಡು, ಅದನ್ನು ಕುಡಿತೀನಿ ಇದು ಕುಡಿತೀನಿ ಅಂತಂದ್ರು. ಹೋಗ್ಲಿ ಅಂತ ಅಂದ್ಬಿಟ್ಟು ಕಾಫಿ ಕೊಟ್ಟೆ. ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಗಂಡಸರು ಹೊರಗಡೆ ಓಡಾಡೋದ್ರಿಂದ ಅವ್ರಿಗೆ ಸ್ಟ್ರೆಸ್ ಇರುತ್ತೆ, ಮತ್ತು ಅವ್ರಿಗೆ ತುಂಬಾ ಟೆನ್ಷನ್ಸ್ ಇರುತ್ತೆ. ಅವ್ರಿಗೊಂದು ಗ್ಲಾಸ್ ಕಾಫಿ ಅಥವಾ ಟೀ ಕುಡಿದ್ರೇ ಸಮಾಧಾನ ಅಲ್ವಾ. ಹಾಗಾಗಿ ಅವ್ರಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ, ಏನೂ ಮಾಡೋದಕ್ಕಾಗಲ್ಲ. ಹೊರಗಡೆ ಹೊರ ಹೊರಡೋರು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಹೆಚ್ಚಾಗಿ ಗಂಡು ಮಕ್ಕಳೆಲ್ಲ ಜಾಸ್ತಿ ಕಾಫಿ ಟೀ ಕುಡಿಯೋದು ಅಂತಂದರೆ ಹೆಣ್ಮಕ್ಳಿಗಿಂತ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಕೊಟ್ಟೆ ಕಾಫಿ ಕುಡೀಲಿ ಅಂತ ಅಂದ್ಬಿಟ್ಟು ಹಂಗೂ ಒಂದ್ಸಲ ಸ್ಕಿಪ್ ಮಾಡ್ತೀನಿ, ಕೊಡೋದಕ್ಕೆ ಹೋಗಲ್ಲ ಜಾಸ್ತಿ. ಅವರೂ ಬೆಳಿಗ್ಗೆ ಒಂದ್ಸಲ ಸಂಜೆ ಬಿಟ್ಟರೆ ಜಾಸ್ತಿ ಏನು ಕುಡಿಯಲ್ಲ, ಟೂ ಟೈಮ್ಸ್ ಅಷ್ಟೇ ಕುಡಿಯೋದು. ಬಟ್ ಕಾಫಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ ಟೀ ಎಲ್ಲ ಕುಡಿಯಲ್ಲ ಅವರು. ಟೀ ಇದು ನಮ್ಮ ಮನೇಲಿ ಟೀ ಮಾಡೋದೇ ಇಲ್ಲ, ತುಂಬ ಅಪರೂಪ ಟೀ ಮಾಡೋದು, ಬರೀ ಕಾಫಿ ಅಷ್ಟೇ ಮಾಡಿಕೊಟ್ಟು ನೆಕ್ಸ್ಟು ಹೊರಗಡೆ ಬಂದು ಹೊಸ್ಲೆಲ್ಲ ತೊಳ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಇವತ್ತು ಹೊಸ್ಲು ಮೇಲೆ ಕೂಡ ರಂಗೋಲಿ ಹಾಕೊತಾ ಇದ್ದೀನಿ. ಶ್ರಾವಣ ಶನಿವಾರ ಸ್ಪೆಷಲ್ ಆಗಿ ನನಗೆ ಶುಕ್ರವಾರ ಹೊತ್ತು ಸ್ಪೆಷಲ್ಲಾಗಿ ಏನಾದರೂ ಇದ್ದರೆ ಡೇ ಅವತ್ತು ಸ್ವಲ್ಪ ಚೆನ್ನಾಗಿ ರಂಗೋಲಿ ಹಾಕಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಹಾಕೊಂಡೆ. ಹೊಸ್ಲು ಮೇಲೆ ಮೊದಲೇ ಎಲ್ಲ ಹಾಕೊತಾ ಇದ್ದೆ, ಬಟ್ ಈ ನಡುವೆ ಯಾಕೆ ಹಾಕಲ್ಲ ಅಂತಂದರೆ ಮಕ್ಕಳು ತುಳಿದು ಬಿಡ್ತಾರೆ, ಬಿಡೋದೇ ಇಲ್ಲ. ಹಿಂಗೆ ಹಾಕಿ ಹಿಂಗೆ ಬರೋ ಅಷ್ಟರಲ್ಲಿ ಅದ್ರ ಮೇಲೆ ನಿಂತ್ಕೊಳ್ಳೋದು. ನನ್ನ ಮಗಳಿದ್ದಾಳಲ್ಲ, ಅವಳಿಗಿನ್ನೂ ಗೊತ್ತಾಗಲ್ಲ ದಾಟ್ಕೊಂಡು ಓಡಾಡಬೇಕು ಅಂತ. ನನ್ನ ಮಗ ದಾಟ್ಕೊಂಡು ಓಡಾಡ್ತಾನೆ, ಬಟ್ ಅವಳಿಗಿನ್ನ ಗೊತ್ತಾಗಲ್ಲಲ್ವ. ಹಾಗಾಗಿ ಕೆಳಗಡೆ ಮಾತ್ರ ಹಾಕ್ತಿದ್ದೆ. ಎರಡೂ ಓಕೆ, ಏನು ಹೊಸ್ಲು ಮೇಲೇನೆ ಹಾಕ್ಬೇಕು ಅನ್ನೋದಿಲ್ಲ, ಕೆಳಗಡೆನೂ ಹಾಕೋಬೋದು, ಇಲ್ಲ ಅದ್ರ ಮೇಲೆನೂ ಹಾಕ್ಬೋದು. ಅದ್ರ ಮೇಲೆ ಹಾಕಿ ಮಾತ್ರ ಹಾಕೊತಾ ಇದ್ದೆ. ಇವತ್ತು ಸ್ಪೆಷಲ್ ಡೇ ಅಂತ ಅಂದ್ಬಿಟ್ಟು ಹೊಸ್ಲು ಮೇಲೆ ಕೂಡ ಹಾಕೊಂಡೆ, ಬಟ್ ಡೈಲಿ ಹಾಕೋದಕ್ಕೆ ಹೋಗಲ್ಲ. ನೆಕ್ಸ್ಟು ತುಳಸಿ ಹತ್ರನೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ರಂಗೋಲಿ ಹಾಕೊತಾ ಇದ್ದೀನಿ. ಹಿಂದಿನ ನೀಟಾಗೆಲ್ಲ ಗುಡಿಸಿ ಒರೆಸಿರೋದ್ರಿಂದ, ಅಂದರೆ ತೊಳೆದಿದ್ನಲ್ವ ಎಲ್ಲನೂ ಹಿಂದಿನ ಬ್ಲಾಗಲ್ಲಿ ನಿಮ್ಗೆ ಶೇರ್ ಮಾಡಿದ್ದೆ, ಎಲ್ಲ ಗುಡಿಸಿ ಎಲ್ಲ ನೀಟಾಗಿ ತೊಳೆದಿದ್ದೆ. ಹಾಗಾಗಿ ಬೆಳಗ್ಗೆ ಎದ್ದು ಜಸ್ಟ್ ಬಟ್ಟೆಲ್ಲ ಒರೆಸ್ಕೊತೀನಿ ಅಷ್ಟೇ. ನಾನು ಎಲ್ಲ ನೀಟಾಗಿ ಹೊಸ್ಲೆಲ್ಲ ತೊಳ್ಕೊಂಡಿರ್ತೀನಲ್ವ, ಜಸ್ಟ್ ಬಟ್ಟೆಲ್ಲ ಆ ರೀತಿ ಸಾರಿಸ್ಕೊಂಡು ಅಲ್ಲೇ ರಂಗೋಲಿ ಹಾಕ್ಕೊತೀನಿ. ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಏನು ಗಲೀಜಾಗಿರಲ್ಲ. ಇದ್ರೆ ಏನಾದ್ರು ಕಸ ಇನ್ನೊಂದ್ಸಲ ಗುಡಿಸ್ಕೊತೀನಿ. ಹಾಗೆ ಈ ರಂಗೋಲಿನ ಹಾಕೊತಾ ಇದ್ದೀನಿ. ನಾನೇ ಎಲ್ಲ ನೋಡಿದ್ದೆ, ಅದನ್ನ ನೆನಪಿಟ್ಕೊಂಡು ಈಗ ಹಾಕಿದೆ. ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಹಾಕಿದ್ದು ನಾನು. ಒಟ್ನಲ್ಲಿ ನನಗೆ ಹೆಂಗೆ ಅಂದರೆ ಒಂದ್ಸಲ ಹಾಕಿದ ರಂಗೋಲಿ ಇನ್ನೊಂದ್ಸಲ ಹಾಕೋಕೆ ಇಷ್ಟ ಆಗಲ್ಲ, ಬೇರೆ ಬೇರೆ ರಂಗೋಲಿ ಟ್ರೈ ಮಾಡ್ತಾನೆ ಇರಬೇಕು. ಯಾವ್ದಾದ್ರು ಒಂದು ಹಾಕೋಣ ಅಂತ ನೋಡ್ತಾ ಇರ್ತೀನಿ. ಫೈನಲಿ ಇದೊಂದು ಹಾಕಿದೆ. ಈ ನಡುವೆ ಅಂತೂ ಮಳೆ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ. ಒಂದು ತ್ರೀ ಟು ಫೋರ್ ಡೇಸಿಂದ ಮಳೆನೇ ಇಲ್ಲ ಅಂತ ಅನ್ಕೊತೀನಿ. ಬಿಸಿಲೆಲ್ಲ ಚೆನ್ನಾಗಿದೆ. ಮಳೆ ಬಂದ್ರೂ ಕೂಡ ಏನು ಹೋಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಹಾಕೋಣ ಅಂತ ಹಾಕ್ತೀನಿ. ಫಸ್ಟ್ ಚಿಕ್ಕದಾಗಿ ಹಾಕ್ತಾ ಇದ್ದೆ, ಮಳೆ ಬಂದರೆ ಹೊಲ್ಟೋಗುತ್ತೆ ಅಂತ. ಹಿಂಗೆ ಹಾಕಿದ ತಕ್ಷಣ ಹಂಗೆ ಹೊಲ್ಟೋಗ್ಬಿಡೋದು ಮಳೆ, ಅಲ್ಲ ಮಳೆ ಬಂದ್ಬಿಡೋದು, ರಂಗೋಲಿ ಎಲ್ಲ ಹೋಗ್ಬಿಡೋದು. ಇವಾಗೇನಿಲ್ಲ. ಹಾಗಾಗಿ ಹಾಕಿದೆ. ಮತ್ತೆ ರಂಗೋಲಿ ಎಲ್ಲ ಹಾಕಿ ಬಂದು ದೇವ್ರ ಮನೆಗೆ ಬಂದೆ ಸೀದಾ. ನೀಟಾಗೆಲ್ಲ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಹೂವು ಇಟ್ಕೊಂಡು ಪೂಜೆ ಮಾಡ್ಕೊತಾ ಇದೀನಿ. ಇಲ್ಲಿ ಬತ್ತಿ ಹಚ್ಕೊಂಡು ಆರತಿ ಮಾಡೋದು ಅಷ್ಟೇ. ಸಿಂಪಲ್ ಡೈಲಿ ಪೂಜೆ ಹೇಗೆ ಮಾಡ್ತೀನಲ್ವ ಅದೇ ರೀತಿಗೆ ಇಲ್ಲಿ ಮಾಡ್ಕೊಳ್ಳೋದು. ಒಂಥರ ಚೆನ್ನಾಗಿರುತ್ತೆ ಬೆಳಗ್ಗೆನೆ ಪೂಜೆ ಮಾಡೋದ್ರಿಂದ, ಕಾಮಾಗಿರುತ್ತೆ ಮನೆ ಎಲ್ಲ, ಒಂಥರ ಗುಡ್ ವೈಬ್ಸ್ ಇದ್ದಂಗೆ, ಪಾಸಿಟಿವ್. ಬೆಳಗಿನ ಜಾವ ನಾವು ಪೂಜೆ ಮಾಡಿ ಕೇಳ್ಕೊಳೋದ್ರಿಂದ ದೇವ್ರ ಹತ್ರ ನಾವು ಅನ್ಕೊಂಡಿದ್ದಾಗತ್ತೆ ಅಂತ ಹೇಳ್ತಾರೆ. ಅದು ನಾನು ಕೇಳಿದ್ದೀನಿ ನಾನು ಕೂಡ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡ್ಕೊತೀನಿ. ನನ್ನ ಕೋರಿಕೆ ಏನಾದರೂ ಇದ್ದರೆ ನಾನಂತೂ ದೇವ್ರ ಹತ್ರ ಜಾಸ್ತಿ ಕೇಳ್ಕೊತಾ ಇರ್ತೀನಿ ಬಿಡಿ, ಒಂದು ಬಿಡಲ್ಲ, ಎಲ್ಲ ಕೇಳ್ಕೊತಾ ಇರ್ತೀನಿ. ಪೂಜೆ ಎಲ್ಲ ಮಾಡಿ ನಮಗೆ ದೇವ್ರು ಬಿಟ್ಟರೆ ಇನ್ನು ಯಾರಿದ್ದಾರೆ ಹೇಳಿ? ನಮ್ಮ ಕಷ್ಟಗಳಾಗಿರ್ಬೋದು, ನಮ್ಮ ಕಷ್ಟಕ್ಕೆ ಆಗೋದು ಅಂದರೆ ದೇವರೇ ಅಲ್ವಾ. ಮನುಷ್ಯರಂತೂ ನಾವು ನಂಬೋದಕ್ಕಾಗಲ್ಲ. ನಾ ನಮ್ಮದು ಏನೇ ಕೋರಿಕೆಗಳಿದ್ರು ನಾವು ದೇವ್ರ ಹತ್ರನೇ ಹೇಳ್ಕೋಬೇಕು. ದೇವರೇ ನಮಗೆ ಅಲ್ವಾ ಎಲ್ಲನೂ, ಅವ್ರು ಬಿಟ್ಟರೆ ನಮ್ಗೆ ಇನ್ಯಾರೂ ಇಲ್ಲ. ಏನೇ ಹೇಳ್ಬೇಕು ಅಂದರೂ ದೇವ್ರ ಹತ್ರ ಹೇಳ್ಬೇಕು, ದೇವ್ರ ಹತ್ರ ಕೇಳ್ಕೋಬೇಕು. ನಮ್ಮ ಕಷ್ಟಗಳು ಹೇಳ್ಕೊಳೋದಕ್ಕೆ ಒಬ್ರು ಇದ್ದಾರೆ ಅಂತಂದರೆ ಅದು ದೇವ್ರು ಮಾತ್ರನೇ ಅಲ್ವಾ. ನನಗೂ ಅಷ್ಟೇ, ಯಾರೂ ನನ್ನ ನನಗೆ ಹೇಳ್ಕೊಳಕ್ಕಾಗಿಲ್ಲ ಅಂತಂದರೆ ಹಸ್ಬೆಂಡ್, ನನಗೆ ಮೇನ್ ಹಸ್ಬೆಂಡ್ ಹತ್ರ ಹೇಳ್ಕೊತೀನಿ. ಅದು ಬಿಟ್ಟು ನನ್ನ ಕೋರಿಕೆಗಳು ನೆರವೇರಬೇಕು, ನನ್ನ ಕಷ್ಟಗಳೆಲ್ಲ ತೀರಬೇಕು ಅಂದಾಗ ದೇವರೇ ಅಲ್ವಾ. ಫಸ್ಟು ದೇವ್ರಿಗೇನೆ ಪ್ರಿಫರೆನ್ಸ್ ಅಂತಲೇ ಅನ್ಬೋದು. ಆ ದೇವರಿಂದನೇ ನಾವೆಲ್ಲ, ಅವ್ರಿಲ್ಲ ದೇವರಿಲ್ಲ ಅಂತಂದರೆ ನಾವೇ ಇಲ್ವಲ್ಲ. ಹಾಗಾಗಿ ಪೂಜೆ ಮಾಡಿ ನನ್ನ ಕೋರಿಕೆಗಳೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಸಾರಿ ಕೇಳ್ಕೊಂಡು ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟು ಬಂದೆ ತಿಂಡಿ ಮಾಡೋಕೆ. ಅಷ್ಟೊಂದು ಮಕ್ಕಳು ಕೂಡ ಎಲ್ಲ ಎದ್ದಿದ್ರು. ನಾನು ಪೂಜೆ ಮಾಡೋ ಟೈಮ್ಗೆ ನನ್ನ ಮಗಳು ಕೂಡ ಬಂದ್ಲು. ಇವಾಗ ತಿಂಡಿಗೆ ಮೆಂತ್ಯ ಬಾತ್ ಮಾಡ್ಕೊತಾ ಇದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ಇತ್ತಲ್ವ, ಈ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪು ತೊಗೊಂಡ್ಬಿಟ್ರೆ ಅಂತೂ ನಾನು ಒಂದು ಮೂರು ದಿನ ಅದೇ ಒಂದೊಂದು ಕಟ್ಟೆಲ್ಲ ಮೂರು ಐಟಮ್ ಮಾಡಾಕ್ ಬಿಡ್ತೀನಿ. ನಿನ್ನೆ ಪಪ್ಪು ಮಾಡಿದ್ನಲ್ವ, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪೆಲ್ಲ ಹಾಕಿ ಇನ್ನೂ ಸ್ವಲ್ಪ ನಿಲ್ಲಿಸಿದ್ದೆ ನಾನು ಮೆಂತ್ಯ ಸೊಪ್ಪು. ಹಾಗಾಗಿ ಮೆಂತ್ಯ ಬಾತೆ ಮಾಡ್ಕೋಣ ಅಂತ ಅಂದ್ಬಿಟ್ಟು ಅದೇ ಮಾಡ್ಕೊತಾ ಇದ್ದೀನಿ. ರೈಸ್ ಐಟಮ್ ಮಾಡ್ಕೊಂಡು ಮಾಡಿದ್ರೆ ಮನೇಲಿ ಎಲ್ಲರೂ ಕೂಡ ಇಷ್ಟ ಆಗುತ್ತೆ. ಸಿಂಪಲಾಗಿ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ರೆಸಿಪಿಗಳು ಶೇರ್ ಮಾಡ್ತೀನಿ ಇಲ್ಲಿ. ಫಸ್ಟ್ ಇಲ್ಲಿ ನಾನು ರುಬ್ಕೊಳ್ಳೋದಕ್ಕೆ ಮಸಾಲೆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ಮತ್ತು ನಾಲ್ಕು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂಚೂರು ಪುದೀನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕೊಂಡು ರುಬ್ಕೊತಾ ಇದೀನಿ. ಇದಕ್ಕೆ ಚಕ್ಕೆ ಲವಂಗ ಆ ಥರದ್ದೆಲ್ಲ ಏನೂ ಹಾಕ್ಕೊತಾ ಇಲ್ಲ, ಸ್ಪೈಸಸ್ ಬೇಡ ಇವತ್ತು ಅಂತ ಅಂದ್ಬಿಟ್ಟು. ನಿಮಗೆ ಬೇಕು ಸ್ಪೈಸಿಯಾಗಿ ಅಂದರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇಡ, ಚೆನ್ನಾಗಿರುತ್ತೆ ಹಾಕೊಳ್ಳಿ. ಇವತ್ತು ಸ್ಪೈಸಸ್ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಅಷ್ಟು ರುಬ್ಕೊಂಡ್ಬಿಟ್ಟು ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ತುಪ್ಪ ಹಾಕೊಂಡಿದ್ದೀನಿ. ಸ್ವಲ್ಪ ಅದಕ್ಕಿಂತ ಎಣ್ಣೆ ಬಳಸೇ ಇಲ್ಲ, ಬರೀ ತುಪ್ಪನೇ ಹಾಕಿದ್ದೀನಿ ಇಲ್ಲಿ. ತುಪ್ಪ ಹಾಕ್ಬಿಟ್ಟು ಎಲ್ಲ ರೀತಿಯ ಪಲಾವ್ ಮಸಾಲೆ, ನೀವು ಬಿರಿಯಾನಿಗೆಲ್ಲ ಏನು ಹಾಕ್ತಿರಲ್ವ ಅಷ್ಟು ಪಲಾವ್ ಮಸಾಲೆ, ಚಕ್ಕೆ ಲವಂಗ, ಮರಾಠಿ ಹೂವು, ಪಲಾವ್ ಎಲೆ ಮತ್ತು ಮೆಂತ್ ಮೆಥಿ ಮೇಥಿ, ಕಸ್ತೂರಿ ಮೇಥಿ, ಸೋಂಪು ಇಷ್ಟನ್ನು ಹಾಕಿರ್ತೀನಿ. ಒಂದು ಈರುಳ್ಳಿನ ಉದ್ದುದ್ದು ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದೀನಿ. ಫ್ರೈ ಆದಮೇಲೆ ನಾವು ಏನು ರುಬ್ಕೊಂಡಿದ್ವಲ್ಲ ಮಸಾಲೆನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದೀನಿ. ಅದೇ ಮಿಕ್ಸಿ ಜಾರ್ಗೆ ಒಂಚೂರು ನೀರನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊತಾ ಇದೀನಿ. ಕೆಲವೊಂದು ಕುದ್ದು ಕುದ್ದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಏನು ತೊಂದರೆ ಇಲ್ಲ ನೀರಾಗಿದ್ರೂ ಕೂಡ. ಮಸಾಲೆ ಸ್ವಲ್ಪ ಹಸಿ ಮಸಾಲೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದು ಟೊಮೆಟೊನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದೀನಿ. ಇದು ಚೆನ್ನಾಗಿ ಕುದಿಯೋಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಮೆಂತ್ಯ ಸೊಪ್ಪನ್ನು ಕೂಡ ಸಣ್ಣಕ್ಕೆ ಕಟ್ ಮಾಡಿಕೊಂಡೆ, ತೊಳೆದಿಟ್ಕೊಂಡಿದ್ನಲ್ವ ಅದನ್ನು ಕೂಡ ಕಟ್ ಮಾಡಿಕೊಂಡು ಇವಾಗ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದೀನಿ. ಸ್ವಲ್ಪನೇ ಹಾಕಿರ್ತೀನಿ, ಜಾಸ್ತಿ ಎಲ್ಲ ಹಾಕೋಕೆ ಹೋಗಲ್ಲ. ಜಾಸ್ತಿ ಹಾಕಿದ್ರು ಕೂಡ ಮಕ್ಕಳೆಲ್ಲ ಇಷ್ಟಪಡಲ್ಲ, ಆಮೇಲೆ ಅದೇ ಸ್ಮೆಲ್ಲೇ ಬರ್ತಿರುತ್ತೆ. ಇಷ್ಟ ಆಗೋದಾದ್ರೆ ತಿಂತಾರೆ, ನಾನಾದರೆ ಎಷ್ಟು ಹಾಕಿದ್ರು ತಿಂತೀನಿ. ಬಟ್ ಮನೆಯಲ್ಲಿ ಗಂಡಸರಿಗೆ ಮಕ್ಕಳಿಗೆ ನಾವು ಅಡುಗೆ ಮಾಡಿ ಬಡಿಸೋದಿದೆ ಅಲ್ವಾ, ಅದೊಂದು ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬೋದು ನಮ್ಮ ಹೆಣ್ಮಕ್ಳಿಗೆ.
ಹಾಗಾಗಿ ಸ್ವಲ್ಪನೇ ಹಾಕ್ತೀನಿ, ಅವ್ರಿಗೆ ಗೊತ್ತಾಗ್ಲೂಬಾರ್ದು, ಟೇಸ್ಟಿಯಾಗೂ ಇರಬೇಕಲ್ವಾ, ಹಾಗಾಗಿ ರೈಸು ಅಂತ ಅಂದ್ಬಿಟ್ಟು ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಕಲರ್ಗೆ, ಆಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕೊತಾ ಇದೀನಿ ಅಷ್ಟೇ. ಇದಕ್ಕೆ ಗರಂ ಮಸಾಲ, ಸ್ಪೈಸಸ್ ಏನು ಕೂಡ ಆ್ಯಡ್ ಮಾಡಿಲ್ಲ, ಒಂಚೂರು ಫ್ಲೇವರ್ಗೋಸ್ಕರ ಧನಿಯಾ ಪುಡಿನ ಹಾಕೊತಾ ಇದೀನಿ. ಇದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಇಲ್ಲಿ ಒಂದು ಗ್ಲಾಸಷ್ಟು ರೈಸ್ನ ಆ್ಯಡ್ ಮಾಡ್ಕೊತಾ ಇದೀನಿ. ನಾನು ಯಾವಾಗಲೂ ಕೂಡ ಒಂದೇ ಗ್ಲಾಸ್ ರೈಸೇ ಮಾಡೋದು, ನಮ್ಮ ಮನೇಲಿ ಕರೆಕ್ಟಾಗಿ ಆಗುತ್ತೆ. ಇಷ್ಟು ನನ್ನ ಮಗನ ಬಾಕ್ಸ್ಗೆ ಹಾಕಿದ್ರು ಇಷ್ಟು ಕರೆಕ್ಟಾಗಿ ಆಗುತ್ತೆ. ಕರೆಕ್ಟಾಗಿ ಒಂದು ಟೈಮ್ ಖಾಲಿ ಆಗ್ಬೇಕು, ಮಧ್ಯಾಹ್ನಕ್ಕೆ ಇರಬಾರ್ದು. ಯಾವಾಗಲಾದ್ರೂ ಒಂದ್ಸಲಿ ಮಧ್ಯಾಹ್ನಕ್ಕೆ ಮಿಕ್ಕೊಳುತ್ತೆ ಅಷ್ಟೇ. ಒಂದು ಸ್ವಲ್ಪ ಏನಾದರೂ ಯಾರೋ ಒಬ್ರು ಕಮ್ಮಿ ತಿಂದಿದ್ದಾರೆ ಅಂದ್ರೆ ಒಂಚೂರು ಮಧ್ಯಾಹ್ನಕ್ಕೆ ಮಿಕ್ಕೊಳುತ್ತೆ, ಅದು ಬಿಟ್ಟರೆ ಕರೆಕ್ಟಾಗಿ ಆಗುತ್ತೆ. ನಾನು ಯಾವಾಗಲೂ ಒಂದು ಗ್ಲಾಸ್ ಅಷ್ಟೇ ಮಾಡೋದು, ಜಾಸ್ತಿ ಎಲ್ಲ ಮಾಡೋಕ್ಕೋಗಲ್ಲ. ಕೆಲವೊಂದ್ಸಲಿ ನಾ ಪಲಾವ್, ವೆಜಿಟೇಬಲ್ ಪಲಾವ್ ಮಾಡಿದಾಗ ಒಂಚೂರು ಜಾಸ್ತಿ ಮಾಡ್ತೀನಿ ಮಧ್ಯಾಹ್ನಕ್ಕೂ ಆಗಲಿ ಅಂತ. ಪಲಾವ್ ಇಷ್ಟಪಡ್ತಾರೆ ಮನೇಲೆಲ್ಲ, ಹಾಗಾಗಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರನ್ನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಒಂದೇ ಒಂದು ವಿಸಿಲ್ ಕುಗ್ಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ ರೈಸು. ಅಷ್ಟೊತ್ತಿಗೆ ನಾನು ಮೊಸರು ಬಜ್ಜಿನೂ ಕೂಡ ಮಾಡಿಕೊಂಡೆ. ಇದ್ರ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಇಲ್ಲಿ ನಾನು ತರಕಾರಿ ಎಲ್ಲ ಏನೂ ಹಾಕಿಲ್ಲ, ಬಟಾಣಿ ಹಾಕ್ಬೇಕಾಗಿತ್ತು, ಬಟಾಣಿ ಕೂಡ ಹಾಕ್ಲಿಲ್ಲ, ಯಾಕೆಂದ್ರೆ ಇರ್ಲಿಲ್ಲ, ಬಟಾಣಿ ಖಾಲಿ ಆಗ್ಬಿಟ್ಟಿತ್ತು, ಹಸಿ ಬಟಾಣಿ. ಹಾಗೆ ಒಣ ಬಟಾಣಿನೂ ಕೂಡ ನೆನೆಸಿರ್ಲಿಲ್ಲ ನಾನು, ಹಾಗಾಗಿ ಏನಕ್ಕಾಗಿಲ್ಲ. ನಿಮ್ಗೆ ಇಷ್ಟ ಆದ್ರೆ ಹಸಿ ಬಟಾಣಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇವತ್ತೇನು ಹಾಕ್ದಿರ ಬರೀ ರೈಸ್ ಮಾಡಿದ್ದೀನಿ. ಕೆಲವೊಂದ್ಸಲ ಏನೂ ಇರಲ್ಲ ಮನೆಯಲ್ಲಿ ಅಂತಂದಾಗ ಈ ಥರ ಮಾಡ್ಕೋಬೋದು, ಆರಾಮಾಗಿರುತ್ತೆ. ತರಕಾರಿನೂ ಇರಲ್ಲ, ಬಟಾಣಿ ಇರಲ್ಲ. ನನಗೆ ಬಟಾಣಿ ತರಕಾರಿ ಇಲ್ದಲೆ ರೈಸ್ ಮಾಡೋದು ನಂಗೆ ಇಷ್ಟನೇ ಆಗಲ್ಲ. ಅಥವಾ ಸೋಯಾ ಚಂಕ್ಸ್ ಇದನ್ನು ಹಾಕಿ ಮಾಡ್ತೀನಿ. ಬಟ್ ಇವತ್ತು ಏನಿರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಗ್ರೋಸರಿ ಶಾಪಿಂಗ್ ಕೂಡ ಹೋಗ್ಬೇಕಾಗಿತ್ತು, ಹಾಗಾಗಿ ಏನೂ ಆಗ್ದಿರ ಬರೀ ರೈಸ್ ಮಾಡಿದ್ದೀನಿ ಇವತ್ತು. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ನೀವು ಯಾರಾದರೂ ಈ ಥರ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ಅಂತೂ ಸೂಪರ್ ಕಾಂಬಿನೇಷನು, ಸಖತ್ ಇಷ್ಟ ಆಯಿತು ಮನೆಯವರೆಲ್ಲರಿಗೂ ಕೂಡ. ಆ ಮೊಸರು ಬಜ್ಜಿ ಮಾಡೋದ್ರಿಂದ ಆ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲಿ ಟೊಮೆಟೊ, ಈರುಳ್ಳಿ, ಸೌತೆಕಾಯಿ ಎಲ್ಲ ಹಾಕಿರೋದ್ರಿಂದ ಅದು ಕೂಡ ನಮ್ಮ ದೇಹಕ್ಕೆ ಸ್ವಲ್ಪ ತರಕಾರಿ ಹೋದಂಗೆ ಆಗುತ್ತಲ್ವಾ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ತಿಂಡಿ ಎಲ್ಲ ಮುಗಿಸಿದ ಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣನೇ ಬಟ್ಟೆ ಹಾಕಿದ್ದೆ ನಾನು, ಒಂದು ಏಳು ಗಂಟೆಲೇನೋ ಅದು ಆಗಿತ್ತು ಅಷ್ಟೊತ್ತಿಗೆ. ಅದು ಬೇಕು ಒಂದು ಟೂ ತ್ರೀ ಅವರ್ಸ್ ತೊಗೊಳುತ್ತೆ, ಅದರಲ್ಲೂ ಕರೆಂಟ್ ಹೋಗೋದು ಬರೋದೆಲ್ಲ ಮಾಡ್ತಿತ್ತು. ಅದೆಲ್ಲ ಆದಮೇಲೆ ಒಂದು ತ್ರೀ ಅವರ್ಸ್ ಆದಮೇಲೆ ಮಿಷಿನ್ ಆಫ್ ಆಯಿತು. ಅದು ಹೊಡಿ ಹೊಡಿ ಬೇಕಾಗುತ್ತೆ, ನಂದು ಒಂದು ಟೂ ಅವರ್ಸ್ಗೆ ಇಟ್ಟಿರ್ತೀನಿ ನಾನು, ಅದು ವಾಶ್ ಆಗೋ ಅಷ್ಟರಲ್ಲೇ ತ್ರೀ ಅವರ್ಸ್ ಆಗುತ್ತೆ. ತಿಂಡಿ ಎಲ್ಲ ಮಾಡಿಕೊಂಡು ಬಟ್ಟೆ ಒಣಗಾಕ್ ಬರೋಣ ಅಂತ ಅಂದ್ಬಿಟ್ಟು ಆಚೆ ಬಂದ್ವಿ. ನನ್ನ ಮಕ್ಕಳು ನೋಡಿ ಏನು ಕಾಟ ಕೊಡ್ತಾರೆ, ಇಲ್ಲಿ ಬಟ್ಟೆ ಒಣಗಾಕೋಕ್ಕೂ ಬಿಡಲ್ಲ. ನಾನು ಆಚೆ ಬಂದ್ರೂ ಅವ್ರನ್ನ ಕರ್ಕೊಂಡು ಬರ್ತೀನಿ, ಒಳಗಡೆ ಅಂತೂ ಬಿಟ್ಟು ಬರಲ್ಲ, ಅವರು ಕೂಡ ಇರಲ್ಲ. ಏನು ಮಾಡ್ಬಿಡ್ತಾರೆ ಅಂದ್ರೆ ನನ್ನ ಮಗಳು ಒಳಗಡೆ ಗೇಟ್ ಹಾಕೊಂಡ್ಬಿಡ್ತಾಳೆ ಒಳಗಡೆ, ಮತ್ತೆ ಅವ್ರಿಗೆ ತೆಗಿಯೋಕ್ಕೂ ಬರಲ್ಲ, ಮತ್ತೆ ಕಿತ್ಲಾಡ್ತಾ ಇರ್ತಾರೆ, ಏನೋ ಒಂದು ಮಾಡ್ಬಿಡ್ತಾರೆ. ಅದಕ್ಕೆ ನಾನು ಎಲ್ಲೇ ಇದ್ರೂ ನನ್ನ ಜೊತೆಯಲ್ಲೇ ಅವ್ರನ್ನ ಅಲ್ಲೇ ಇಟ್ಕೊಂಡು ನನ್ನ ಕೆಲ್ಸಗಳನ್ನ ಮಾಡ್ಕೊತಾ ಇರ್ತೀನಿ. ಆದಷ್ಟು ಮಕ್ಕಳನ್ನ ನೋಡ್ಕೊಂಡು ನಾವು ಕೆಲ್ಸಗಳನ್ನ ಮಾಡ್ಬೇಕಾಗತ್ತೆ. ಕೆಲಸ ಕೆಲಸ ಅಂದ್ಕೊಂಡು ನಾವು ಮಕ್ಕಳನ್ನ ಬಿಡೋದಲ್ಲ. ನಾನು ಆಚೆ ಹೋದ್ರೆ ಆಚೆನೂ ಕರ್ಕೊಂಡು ಹೋಗ್ತೀನಿ, ಒಳಗಿದ್ರೆ ಒಳಗೆ. ನಾನು ಕಿಚನಲ್ಲಿ ಕೆಲಸ ಮಾಡ್ತಾ ಇದೀನಿ ಅಂದ್ರೆ ಹಾಲಲ್ಲಿ ಇರ್ತಾರೆ, ನನ್ನ ರೂಮೆಲ್ಲ ಬಾಗ್ಲಾಕ್ಬಿಡ್ತೀನಿ, ರೂಮಲ್ಲೆಲ್ಲ ಬಿಡೋದಕ್ಕೆ ಹೋಗೋದೇ ಇಲ್ಲ.
ನಾನು ಏನಾದ್ರು ಕಿಚನಲ್ಲಿ ಇದ್ದಾಗ ರೂಮಲ್ಲಿ ಏನಾರ ಮಾಡ್ಕೊಂಡ್ಬಿಟ್ರೆ ಅದು ಭಯ ಆಗುತ್ತೆ. ಯಾಕಂದರೆ ರೂಮಲ್ಲಿ ನಾನು ತುಂಬಾ ಐಟಮ್ಸ್ ಇಟ್ಟಿದ್ದೀನಿ, ಅದನ್ನೆಲ್ಲ ತೆಗಿಯೋದು ಮತ್ತು ಇಬ್ಬರು ಸೇರ್ಕೊಂಡು ಏನೇನೋ ಮಾಡೋಕ್ಕಿರ್ತಾರೆ. ಹಾಗಾಗಿ ರೂಮ್ ಬಾಗ್ಲೆಲ್ಲ ಹಾಕ್ಬಿಟ್ಟು ಹಾಲಲ್ಲಿ ಬಿಟ್ಟಿರ್ತೀನಿ. ರೂಮಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದೀನಿ ಅಂದರೆ ರೂಮಲ್ಲೇ ಇರ್ತಾರೆ ನನ್ನ ಜೊತೆಲಿ. ಆ ರೀತಿನೇ ಚಿಕ್ಕ ವಯಸ್ಸಿಂದ ನಾನು ಅದೇ ರೀತಿಯಾಗಿ ರೂಢಿ ಮಾಡಿಬಿಟ್ಟಿದ್ದೀನಿ. ಇಬ್ರಿಗೂ ಅಷ್ಟೇ. ಒಟ್ನಲ್ಲಿ ಮಕ್ಕಳು ಸೇಫ್ ಆಗಿರ್ಬೇಕು, ಅದು ಮುಖ್ಯ ಅಲ್ವಾ. ನಮ್ಮ ಕೆಲಸ ಒಂಚೂರು ಹಾಳಾಗ್ಲಿ ಲೇಟ್ ಆಗಲಿ, ಬಟ್ ಮಕ್ಕಳನ್ನ ನಾವು ಹುಷಾರಾಗಿ ನೋಡ್ಕೋಬೇಕು. ಯಾರೇ ಆಗಲಿ ಮದರ್ಸು ಹುಷಾರಾಗಿ ನೋಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ನಾನಂತೂ ತುಂಬಾ ಹುಷಾರಾಗಿ ನೋಡ್ಕೊತೀನಿ. ಎಷ್ಟು ಭಯ ಆಗುತ್ತೆ ಅಂದರೆ, ನಾನು ಒಂಚೂರು ಮಿಸ್ಟೇಕ್ ಮಾಡಿದ್ರು ಕೂಡ ನಮ್ಮ ಹಸ್ಬೆಂಡ್ ನನಗೆ ಹೆಂಗೆ ಬೈತಾರೆ ಅಂದರೆ, ಮನೆ ಕೆಲಸ ಪಕ್ಕಕ್ಕಿಡು, ಅಲ್ಲಿ ಬಿಸಾಕು, ಮಕ್ಕಳನ್ನ ನೋಡ್ಕೊ ಅಂತ ಬೈತಾರೆ ನನಗೆ ಗೊತ್ತಾ. ಅಷ್ಟು ಕೇರಾಗಿ ನೋಡ್ಕೊತೀನಿ. ಇದುವರೆಗೂ ಏನೂ ಆಗದಿರೋ ಅಷ್ಟು ನೀಟಾಗಿ ನೋಡ್ಕೊಂಡಿದ್ದೀನಿ. ಮುಂದಕ್ಕೂ ಕೂಡ ಅಷ್ಟೇ ಕೇರಾಗಿ ನೋಡ್ಕೋಬೇಕು ಅನ್ನೋದಿದೆ, ನೋಡ್ಕೊತೀನಿ. ಒಟ್ಟಿನಲ್ಲಿ ಪ್ರಿಫರೆನ್ಸ್ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಕೆಲಸ ಆಮೇಲೆ ಊಟ ಅಡುಗೆ ಒಂಚೂರು ಲೇಟ್ ಮಾಡಿದ್ರು ಮಕ್ಕಳನ್ನ ಮಾತ್ರ ಬಿಟ್ಟಿರಲ್ಲ ನಾನು. ಅವ್ರನ್ನಂತೂ ಹುಷಾರಾಗಿ ನೋಡ್ಕೊತೀನಿ. ಯಾಕೆಂದರೆ ಇಬ್ಬರು ಮಕ್ಕಳು ಅನ್ನೋದು ಸುಮ್ಮನೆ ಅಲ್ಲ. ಒಂದು ಮಗು ನೋಡ್ಕೊಳೋದಾದ್ರೆ ಈಸಿ ಅಂತಲೇ ಹೇಳ್ಬೋದು ಸ್ವಲ್ಪ ಮಟ್ಟಿಗೆ ಇಬ್ಬರು ಮಕ್ಳು ಕಂಪೇರ್ ಮಾಡಿದ್ರೆ. ಅಂದರೆ ಒಂದು ಮಗು ಅದು ಕುತ್ಕೊಂಡು ಆಡ್ತಾ ಇರುತ್ತೆ ಸುಮ್ಮನೆ, ಒಂದು ಸ್ವಲ್ಪ ಹೊತ್ತು ಏನಾದ್ರು ಕೊಟ್ಟರೆ, ಮತ್ತೆ ಮಲ್ಕೊಂಡಿದ್ರು ಒಂದಷ್ಟು ಕೆಲಸ ಮಾಡ್ಕೋದು. ಆದರೆ ಎರಡು ಮಕ್ಳಿದ್ದಾಗ ಒಂದು ಮಗು ಮಲಗಿದ್ದಾಗ ಇನ್ನೊಂದು ಮಗು ಮಲಗಿರಲ್ಲ. ಇಬ್ರು ಮಕ್ಕಳನ್ನ ಒಂದೇ ಹತ್ರ ಬಿಟ್ಟರೆ ಉಡ್ಕೊಳೋದು ಗಿಚ್ಕೊಳೋದು ಎಲ್ಲ ಮಾಡ್ತಾ ಇರ್ತಾರೆ. ನನ್ನ ಮಕ್ಳಿಬ್ರು ಹಂಗೆ, ನನ್ನ ಮಗಳು ಅಷ್ಟೇ ಹೊಡೆಯೋದು ಗಿಚ್ಚೋದೆಲ್ಲ ಮಾಡ್ತಿರ್ತಾಳೆ, ಅವನು ಹಂಗೆ ಮಾಡ್ತಿರ್ತಾನೆ. ಏನಾದ್ರು ತಗೊಂಡ್ ಬಂದು ಕೊಟ್ಟಿರ್ತೀವಿ ಆಟ ಸಾಮಾನ, ಇಬ್ರು ಕಿತ್ಲಾಡ್ತಾರೆ. ಅಲ್ಲಿ ಇದ್ದಾಗ ಇಬ್ರು ಮುಟ್ಟಲ್ಲ, ಬಟ್ ಆ ಒಬ್ರು ಇತ್ಕೊಂಡಾಗ ಇನ್ನೊಬ್ರಿಗೆ ಬೇಕು ಅಂತ ಅನ್ಸುತ್ತೆ. ಈ ರೀತಿಯಾಗಿ ಮಕ್ಳು ಏನು ಮಾಡೋಕ್ಕಾಗಲ್ಲ. ಒಟ್ನಲ್ಲಿ ಇಬ್ರು ಮಕ್ಳಿದ್ದಾಗ ತುಂಬಾನೇ ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಓಕೆ, ನೆಕ್ಸ್ಟು ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಒಂದು ಟೈಮಿಂಗ್ ಬಂದೆ. ಅಡುಗೆ ಮಾಡೋ ಟೈಮ್ ಇರುತ್ತಲ್ವ, ಒಂದು ಹನ್ನೆರಡು ಗಂಟೆ ಹಂಗೆ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಹುರುಳಿಕಾಳು ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪು ಇತ್ತಲ್ವಾ, ಅದು ಸ್ವಲ್ಪ ಇತ್ತು. ಇನ್ನು ಅದನ್ನ ಮತ್ತೆ ಪಪ್ಪು ಮಾಡಿದ್ರೆ ಮತ್ತೆ ಸೇಮ್ ಸಾಂಬಾರೇ ಆಗುತ್ತೆ. ಇನ್ನು ಇದನ್ನಿಷ್ಟು ಏನು ಮಾಡೋದು, ರೈಸು ಮಾಡಾಕಿದ್ದೀನಿ ಅಲ್ವಾ, ಮತ್ತೆ ಪಾಲಕ್ ಚಪಾತಿನೂ ಕೂಡ ಮಾಡಾಕಿದ್ದೀನಿ. ಇನ್ನೇನು ಮಾಡೋದು, ಹುರುಳಿಕಾಳು ಬಸ್ಸಾರು ಮಾಡ್ತಾ ಇದೀನಲ್ವಾ, ಅದ್ರ ಜೊತೆಗೆ ಸ್ವಲ್ಪ ಹಾಕ್ಬಿಡೋಣ ಅಂತ. ತುಂಬ ಕಮ್ಮಿ ಇತ್ತು, ಅಷ್ಟು ಜಾಸ್ತಿ ಏನಿರ್ಲಿಲ್ಲ. ಅದು ಹಾಕಿದ್ರು ಅಲ್ಲೊಂದು ಇಲ್ಲೊಂದು ಸಿಗುತ್ತೆ ಅಷ್ಟೇ. ಇರ್ಲಿ ಬಿಡು, ಸ್ವಲ್ಪನಾದ್ರೂ ಇನ್ನು ವೇಸ್ಟ್ ಮಾಡೋದಕ್ಕಿಂತ ಇದ್ರ ಜೊತೆಗೆ ಹಾಕೋಣ ಅಂತ ಅಂದ್ಬಿಟ್ಟು ಹುರುಳಿಕಾಳು ಬೇಯಿಸ್ಕೊಂಡೆ. ಕುಕ್ಕರಲ್ಲಿ ಒಂದು ಎಂಟು ವಿಸಿಲ್ ಕುಗ್ಸ್ಕೊತೀನಿ. ಯಾಕೆಂದ್ರೆ ಅದು ಒಣಕಾಳಲ್ವಾ, ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ, ಫ್ರೀಸರಲ್ಲಿ ಹುಳ ಬಿಡಬಾರ್ದು ಅಂತ. ಊರಲ್ಲೇ ಬೆಳೆದಿರೋ ಅಂಥದ್ದು, ಇದು ಊರಿಂದ ತೊಗೊಂಡು ಬಂದಿರೋ ಅಂಥ ಹುರುಳಿಕಾಳು, ಅಂಗಡಿಯಿಂದ ಕೊಂಡಿರೋದಲ್ಲ. ಹಾಗಾಗಿ ಜಾಸ್ತಿ ವಿಸಿಲ್ ಬೇಕಾಗುತ್ತೆ. ಇಲ್ಲಾಂದರೆ ನೆನೆಸ್ಬಿಟ್ಟು ಬೇಕಾದ್ರೂ ಮಾಡ್ಕೋಬೋದು. ನಾನು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಏನು ನೆನೆಸಿರಲಿಲ್ಲ, ಸ್ವಲ್ಪ ತೊಳೆದು ಇಟ್ಬಿಟ್ಟು ಆಮೇಲೆ ಕುಗ್ಸ್ಕೊಂಡು ನೋಡಿ ಸೊಪ್ಪೆಲ್ಲ ಬೇಯಿಸ್ಕೊಂಡೆ. ಇಷ್ಟೇ ಇಷ್ಟ ಆಯಿತು. ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಎರಡು ಕೂಡ ಮಿಕ್ಸ್ ಇದೆ ಇಲ್ಲಿ. ಇಷ್ಟನ್ನು ಬೇಯಿಸ್ಕೊಂಡು ನೆಕ್ಸ್ಟ್ ಇದಕ್ಕೆ ಮಸಾಲ ರುಬ್ಕೊತಾ ಇದೀನಿ. ಇವತ್ತು ಸಾಂಬಾರ್ ಪುಡಿ ಯೂಸ್ ಮಾಡಿ ಬಸ್ಸಾರು ಮಾಡ್ಕೋಣ ಅಂತ ಮಾಡ್ಕೊತಾ ಇದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ, ಒಂದು ಟೊಮ್ಯಾಟೊ, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಜೀರಿಗೆನ ಇಲ್ಲಿ ಹುರ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಯಿಸ್ಕೊಂಡಿರೋ ಅಂಥ ಹುರುಳಿಕಾಳನ್ನು ಸ್ವಲ್ಪ ಹಾಕೊಂಡಿದ್ದೀನಿ. ಇದನ್ನ ಬೇಕು ನೀವು ಹುಣಸೆಹಣ್ಣು ಕೂಡ ಹಾಕೋಬೋದು, ನಾನು ಹಾಕೋಕೆ ಹೋಗ್ಲಿಲ್ಲ, ಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಸ್ಪೂನ್ ಅಷ್ಟು ಸಾಂಬಾರ್ ಪುಡಿ. ಎವ್ರಿ ಟೈಮ್ ಒಣಮೆಣ್ಸಿನ್ಕಾಯಿ ಹಾಗೆ ಹಸಿಮೆಣ್ಸಿನ್ಕಾಯಿನ ಬಳಸ್ತಿದ್ದೆ. ತುಂಬ ದಿನ ಆಗಿತ್ತು, ತುಂಬ ದಿನ ಅದಕ್ಕಿಂತ ಎಷ್ಟೋ ತಿಂಗಳಾಗಿತ್ತು.
ಆಗ್ಬಿಟ್ಟಿತ್ತು. ಇವತ್ತು ಸಾಂಬಾರ್ ಪುಡಿ ಹಾಕಿ ಮಾಡೋಣ, ಹೇಗಿರುತ್ತೆ ನೋಡೋಣ, ಚೆನ್ನಾಗಿರುತ್ತೆ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಇವತ್ತು ಸಾಂಬಾರ್ ಪುಡಿ ಹಾಕಿ ಮಾಡ್ಕೊತಾ ಇದೀನಿ. ಯೂಶಲಿ ಬಸ್ಸಾರಿಗೆ ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ತುಂಬಾ ಚೆನ್ನಾಗಿರುತ್ತೆ, ಬಟ್ ಸಾಂಬಾರ್ ಪುಡಿನೂ ಕೂಡ ಚೆನ್ನಾಗಿರುತ್ತೆ. ಅದು ಕೂಡ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಇನ್ನೊಂದು ದಿವಸ ಮಾಡಿದ್ರೆ ಅಂದ್ಬಿಟ್ಟು ಇವತ್ತು ಸಾಂಬಾರ್ ಪುಡಿ ಹಾಕಿ ಮಾಡ್ಕೊಂಡಿದ್ದೆ. ಹಾಕಿ ರುಬ್ಕೊಂಡು ಅದನ್ನು ಕುದಿಯೋಕಿಟ್ಟೆ. ನೀರಿಗೆ ಏನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ನಾವು, ಅಂದರೆ ಹುರುಳಿಕಾಳು ಬೇಯಿಸ್ಕೊಂಡಿರೋಂಥ ನೀರನ್ನು ಸೊಪ್ಪು ಬೇಯಿಸ್ಕೊಂಡು ನೀರಿಗೆ ಮಿಕ್ಸ್ ಮಾಡಿಕೊಂಡು ಮಸಾಲೆನ ಕುದಿಯೋಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆ ಹಾಕೊತಾ ಇದ್ದೀನಿ. ಸಾರಿಗೂ ಪಲ್ಯಕ್ಕೂ ಒಂದ್ಸಲ ಒಗ್ಗರಣೆ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೊತಾ ಇದೀನಿ. ಪಲ್ಯಕ್ಕೆ ಒಗ್ಗರಣೆ ಹಾಕೊತಾ ಇದೀನಿ. ನಾವೇನು ಬೇಯಿಸ್ಕೊಂಡಿದ್ವಲ್ಲ ಹುರುಳಿಕಾಳು ಸೊಪ್ಪು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಅಂತೂ ಮಿಸ್ ಮಾಡೋದಕ್ಕೆ ಹೋಗಲ್ಲ, ಏನಾದರೂ ಪಲ್ಯ ಮಾಡ್ತಾ ಇದ್ದೀನಿ ಅಂತಂದರೆ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಈ ಪಲ್ಯ ಅಂತೂ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಇದು ಚೆನ್ನಾಗಿರುತ್ತೆ, ನನಗಂತೂ ಸಖತ್ ಇಷ್ಟ ಆಗುತ್ತೆ. ಈ ಥರ ಬಸ್ಸಾರು ಇನ್ಸ್ಟೆಂಟಾಗಿ ಮಾಡುವಂಥ ಮೊಳಕೆ ಕಟ್ಟಿರೋಂಥ ಸಾರು ಮತ್ತು ಈ ಥರ ಬರೀ ಕಾಳು ಎರಡೂ ಕೂಡ ತಿನ್ನಬೇಕು ಅಂತ ಅನ್ಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಸೊಪ್ಪು ಹಾಕಿದ್ಮೇಲೆ ಒಂಥರ ಕೊತ್ತಂಬರಿ ಸೊಪ್ಪು ಉದುರಿಸ್ದಂಗಿದೆ ಅಷ್ಟೇ, ಬಟ್ ಹೆಲ್ತಿ ಅಲ್ವಾ, ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಸಾಂಬಾರು ಕೂಡ ರೆಡಿ ಆಯಿತು, ಸಖತ್ ಟೇಸ್ಟಿಯಾಗಿ ಬಂತು. ನೀವ್ಯಾರು ಟ್ರೈ ಮಾಡಿಲ್ಲ ಸಾಂಬಾರು ಪುಡಿ ಹಾಕಿ ಬಸ್ಸಾರಿಗೆ ಅಂತಂದ್ರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಅನ್ನ ಮಾಡ್ಕೊಂಡಿದ್ದೆ ಅಷ್ಟೇ, ರಾತ್ರಿಗೆ ಮುದ್ದೆ ಮಾಡ್ಕೊಂಡ್ರೆ ಆಯಿತು ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನನ್ನ morning to afternoon routine ನೋಡಿದ್ರಲ್ಲ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಕಾಯ್ತಾರೆ. Till then take care, bye bye.